ಜಂಗಮ್ಗೂರ್ಜನಹಳ್ಳಿ, ಎಡಹಳ್ಳಿ ಮತ್ತೆ ಅರಳ್ಳಿ, ಇವ ಒಂದು 4-5 ಹಳ್ಳಿ ಬರುತ್ತೆ. ಅಲ್ಲಿ ಇದುವರೆಗೂ ಅರಣ್ಯ ಇಲಾಖೆ ಅಂತ ಅರಣ್ಯನೇ ಇರಲಿಲ್ಲ. ಅಲ್ಲಿ 880 ಎಕರೆ ಅಂತೇಳಿ ಇವತ್ತು ಸರ್ವೆ ಮಾಡಿದ್ದಾರೆ. ಆದರೆ ನಮ್ಮ ರೈತರಿಗೆ ನಾನು ಪ್ರಶ್ನೆ ಮಾಡ್ತೀನಿ, ನಿಮ್ಮ ಭೂಮಿಯಲ್ಲಿ ಸರ್ವೆ ಮಾಡೋದಕ್ಕೆ ನೀವು ಯಾಕೆ ಬಿಟ್ರಿ? ಯಾಕೆ ತಡೀಲಿಲ್ಲ ನೀವು ಸರ್ವೆ ಮಾಡೋದನ್ನ? ಮುಳುವಾಗಲಲ್ಲಿ ರೈತರು ಸರ್ವೆ ಮಾಡಕ್ ಬಂದಂತ ಸಮಯದಲ್ಲಿ ತಡೆಯೋ ಶಕ್ತಿ ಅವ್ರಿಗಿದೆ. ಇಲ್ಲಿ ರೈತರು KOLAR ಪಕ್ಕದಲ್ಲಿರೋಂಥವ್ರಿಗೆ ಯಾಕೆ ಶಕ್ತಿ ಇರಲಿಲ್ಲ? ಯಾಕೆ ನೀವು ಸರ್ವೆ ಮಾಡುವಂತ ಸಮಯದಲ್ಲಿ ರೈತ ಮುಖಂಡರನ್ನ ಸಂಪರ್ಕ ಮಾಡಲಿಲ್ಲ? ಇಲ್ಲ, ನಿಮ್ಗೆ ಶಕ್ತಿ ಇದ್ದಿದ್ರೆ ನೀವೇ ತಡಿಬೋದಾಗಿತ್ತು ಅಲ್ವಾ? ಇದು ಮೊದಲಿಗೆ ಆಗ್ಬೇಕಾಗಿರುವಂತ ಸರ್ವೆ ಮಾಡುವಂತ ಸರ್ವೆ ತಡಿಬೇಕಾಗಿತ್ತು. ಈಗ ಇಂಡೀಕರಣ ಮಾಡುವಂಥದ್ದು ಒಂದು ಹೋರಾಟ ಮಾಡಿ ಇಂಡೀಕರಣ ಮಾಡಬಾರ್ದು ಅಂತ ಹೇಳಿ ತಹಸೀಲ್ದಾರ್ಗೆ ನಿಮ್ಗೆ ಅಧಿಕಾರ ಇಲ್ಲ ಅಂತ ಹೇಳಿದ್ಮೇಲೆ ಅವರು ಇದುವರೆಗೂ ಇಂಡೀಕರಣ ಮಾಡಿಲ್ಲ. ಎಲ್ಲಿ? ಈ ಅಡೆಹಳ್ಳಿ ಅರಳ್ಳಿ ಇದರಲ್ಲಿ ನಮಗೆ ನೋಟಿಸ್ ಕೊಡದೆ ನೀವು ಇಂಡೀಕರಣ ಮಾಡಿದ್ರೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀವಿ ಅಂತಾನೆ ನಾವು ನೇರವಾಗಿ ತಹಸೀಲ್ದಾರ್ಗೆ ಹೇಳಿದ್ವಿ. ಇದು ಆಗುವಂತ ಕಾನೂನು ಅಡಿಯಲ್ಲಿ ನಾವು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಮ್ಮ ಶಿವಪ್ರಕಾಶ್ ಸರ್ ಅವರು ಹೇಳಿದ್ದಾರೆ. ಅದ್ರ ಜೊತೆಗೆ ನಮ್ಮ ಹೋರಾಟಗಳು ಸಹ ಒಗ್ಗಟ್ಟಾಗಿರ್ಬೇಕಾಗ್ತದೆ. ಯಾರೋ ಒಬ್ಬ ರೈತ ಪಕ್ಕದಲ್ಲಿರುವಂತ ರೈತಗೆ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಪಕ್ಕದಲ್ಲಿರುವಂತವನು ನಮ್ಮ ಮನೆಗೆ ಬೆಂಕಿ ಬಿದ್ದಿಲ್ಲಪ್ಪ, ಅವನ್ಗೆ ಓ ಇವತ್ತು ಬಹಳ ಮೆರಿತಾ ಇದ್ದ ಮುಡ ಮಗ ಇವನು ಹೋದ್ರಿಗ್ಲಿ ಅಂತೇಳಿ ಈ ರೀತಿ ಯೋಚನೆ ಮಾಡಿದ್ದಾದ್ರೆ ಇವತ್ತು ನನಗಾಯ್ತು, ನಾಳೆ ನಿನಗಾಗ್ತದೆ. ಯಾವುದೇ ಕಾರಣಕ್ಕೂ ಇವತ್ತು ನನಗಾಯ್ತು, ನಾಳೆ ನಿನಗಾಗ್ತದೆ, ನಾಳೆ ಪಕ್ಕದವನಿಗಾಗ್ತದೆ. ಇದರಲ್ಲಿ ನಮ್ಮನ್ನ ಯಾವತ್ತಿಗೂ ಯೋಚನೆ ಮಾಡುವಂತ ಇದಕ್ಕೆ ನಾವು ಹೋಗ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ನಮ್ಮ ಹಿತೈಷಿಗಳು, ನಮ್ಮ ನೈಬರ್ಸು, ನಮ್ಮ ಜೊತೆಯಲ್ಲಿ ಬದುಕ್ತಿರೋಂಥವ್ರನ್ನ ಉಳಿಸುವಂತ ಕೆಲಸ, ನಮ್ಮ ಭೂಮಿ ಕಳ್ಕೊಂಡಿರೋ ಇಲ್ಲದೆ ಇರುವಂತ ರೈತರು ಸಹ ನಮ್ಮ ಜೊತೆ ಇರಬೇಕು ಅನ್ನೋದನ್ನ ನಾವು ಈಗ ಪ್ರಶ್ನೆ ಮಾಡಬೇಕಾಗಿದೆ. ಅದಕ್ಕೆ ಪ್ರತಿ ಗ್ರಾಮದಲ್ಲಿ ಭೂಮಿ ಕಳ್ಕೊಂಡಿರೋರು, ಭೂಮಿ ಕಳ್ಕೊಳ್ಳದೆ ಇರೋರ್ನ ಎಲ್ಲರನ್ನೂ ಸೇರಿಸಿ ಸಭೆ ಮಾಡಬೇಕಾಗಿದೆ. ಯಾಕಂದ್ರೆ ಆ ಗ್ರಾಮದ ಒಬ್ಬ ರೈತ ತೊಂದರೆಗೆ ಸಿಕ್ಕಾಕೊಂಡ್ರೆ ಎಲ್ಲಾ ರೈತರಿಗೂ ನೋವಾಗ್ಬೇಕಾಗ್ತದೆ. ಯಾಕೆಂತಂದ್ರೆ ಅವನು ನಮ್ಮ ಒಡನಾಡಿ ಆಗಿರ್ತಾನೆ, ನಮ್ಮ ಜೊತೆಗಾರನಾಗಿರ್ತಾನೆ, ನಮ್ಮ ಹಿತೈಷಿ ಆಗಿರ್ತಾನೆ, ನಮ್ಮ ಸಂಬಂಧಿ ಆಗಿರ್ತಾನೆ. ಇದು ಆಗ್ಬೇಕಾಗಿರುವಂಥದ್ದು. ಈ ಒಗ್ಗಟ್ಟನ್ನ ನಾವು ಮೊದಲಿಗೆ ಪ್ರತಿ ಗ್ರಾಮದಲ್ಲಿ ಮೂಡಿಸ್ಬೇಕಾಗಿದೆ. ಈಗ 3000 ಚಿಲ್ಲರೆ ಎಕರೆ ನಾವು ಸ್ವಾಧೀನ ಪಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅರಣ್ಯ ಇಲಾಖೆ. ನಾವೀ ಒಂದು ಘೋಷಣೆ ಮಾಡಬೇಕಾಗಿದೆ, ರೈತರ ಕಡೆಯಿಂದ ಪಡೆದಿರುವಂತ ಜಮೀನನ್ನ ಮತ್ತೆ ಮರು ರೈತರು ಪಡಿತೀವಿ ಅಂತೇಳಿ ಘೋಷಣೆ ಮಾಡಿ ನಾವು ಯಾಕೆ ಉಳುಮೆ ಮಾಡಬಾರ್ದು ಅಂತ. ನೀವು ಒಗ್ಗಟ್ಟಾಗಿದ್ರೆ ಮಾತ್ರ ಅದಾಗ್ತದೆ.
ನೀವು ಶಿಸ್ತುಬದ್ಧವಾಗಿ ನೀವು ಕಾನೂನು ಜಾರಿ ಮಾಡಿದ್ದೆ ಆದ್ರೆ, ನಿಮ್ಮ ಶಕ್ತಿನ ಏನು ಪ್ರದರ್ಶನ ಮಾಡಿದೆ ಆದ್ರೆ ರೈತರು ಎಲ್ಲ ಅಧಿಕಾರಿಗಳು ಸಹ ಹಿಮ್ಮೆಟ್ಲೇಬೇಕಾಗ್ತದೆ. ಯಾಕೆ ಅಂತಂದ್ರೆ 4 ಜನ ರೈತರು ಹಳ್ಳಿಯಲ್ಲಿ ಹೋಗ್ತಾ ಇದೆ ಅಂತಂದ್ರೆ ಹೋಗ್ಲಿ, ಇನ್ನು ಉಳಿದವ್ರು ಏನ್ ಮಾಡ್ಬೇಕು? ಅವ್ರಿಗೆ ಸಪೋರ್ಟಿವ್ ಆಗಿ ನಿಲ್ಬೇಕು. ಇದು ಆಗ್ಬೇಕಾಗಿರುವಂಥದ್ದು. ಮತ್ತೆ ನಾವು ಎಲ್ಲಿ ಅರಣ್ಯ ಇಲಾಖೆ ಭೂಮಿ ಹೋಗ್ತದೆ ಅಂತ ಹೇಳಿದ್ದಾರೆ, ಅಲ್ಲಿ ಎಲ್ಲ ತಹಸೀಲ್ದಾರರಿಗೂ ನಾವು ಮಾಹಿತಿ ಕೊಡಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ನೀವು ಪಾಣಿಗಳಲ್ಲಿ ನಮ್ಮ ಹೆಸರು ತೆಗೆದು ಬೇರೆಯವರ ಹೆಸರು ಕುಡಿಬೇಕಾದ್ರೆ ನಮಗೆ ಮಾಹಿತಿ ನೀಡದೆ, ನಮಗೆ ನೋಟಿಸ್ ಕೊಡದೆ ನೀವು ತೆಗೆದಿದ್ದಾದ್ರೆ ಸರಿ ಇರೋದಿಲ್ಲ ಅಂತೇಳಿ ಪ್ರತಿ ತಾಲೂಕು ತಹಸೀಲ್ದಾರರಿಗೂ ಸಹ ನಾವು ಪ್ರತಿ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ನಾವು ಅವ್ರಿಗೆ ಒಂದು ಎಚ್ಚರಿಕೆಯನ್ನ ಕೊಡಬೇಕಾಗ್ತದೆ.